ಸರ್ವ ವೀಕ್ಷಕರಿಗೂ ಶರಣು ಶರಣಾರ್ಥಿ. ನಿಮ್ಮ ಈ jnan bhavan ಚಾನೆಲ್ಗೆ ನಿಮ್ಮೆಲ್ಲರಿಗೂ ಮರಳಿ ಸ್ವಾಗತ.
ಕರ್ಮಫಲದಾತ ಶನಿದೇವ ಎಪಿಸೋಡ್ 4. ಓಂ ಪ್ರಾಂ ಪ್ರೀಂ ಪ್ರೌಂ ಸಹ ಶನೈಶ್ಚರಾಯ ನಮಃ. ಓಂ ಐಂ ಹ್ರೀಂ ಶ್ರೀಂ ಶಂ ಶನೈಶ್ಚರಾಯ ನಮಃ. ಓಂ ಓಂ ಹಿಂ ಶಂ ಶನಯೇ ನಮಃ. ಓಂ ಶಂ ಶನೈಶ್ಚರಾಯ ನಮಃ. ರಾಜ ಆಸ್ಪತ್ರೆಯಲ್ಲಿದ್ದಾನೆ. ಅವನ ತಂದೆಯಿಂದ ತನ್ನ ಬಾಸ್ ತಾನಿರುವ ಆಸ್ಪತ್ರೆಯ ವಾರ್ಡಿನ ಹೊರಗೆ ಕಾಯುತ್ತಿದ್ದಾನೆ ಎಂದು ತಿಳಿದಾಕ್ಷಣ ಅವನ ಮುಖ ಮಂಕಾಗುತ್ತದೆ. ಇದನ್ನು ನೋಡಿ ಸನ್ನಿ ಆಶ್ಚರ್ಯದಿಂದ, ಏನಾಯ್ತು ರಾಜ ಸರ್, ನಿಮ್ಮ ಬಾಸ್ ಹೆಸರು ಕೇಳಿ ಶಾಕ್ ಆಯ್ತಾ? ಇದು ನಿಮ್ಮ ಆಫೀಸ್ ಅಲ್ಲ, ನಮ್ಮ ಆಸ್ಪತ್ರೆ, ರೆಸ್ಟ್ ತಗೊಳ್ಳಿ ಎನ್ನುತ್ತಾನೆ. ಆಗ ರಾಜ ಆತಂಕದ ಧ್ವನಿಯಲ್ಲಿ, ಇಲ್ಲ ಸನ್ನಿ, ಇದು ನಿನಗೆ ಅರ್ಥ ಆಗೋದಿಲ್ಲ. ನಮ್ಮ ಬಾಸ್ ತುಂಬಾ ಸ್ಟ್ರಿಕ್ಟು, ನನ್ನ ಕೆಲಸದಿಂದ ತೆಗೆದು ಹಾಕ್ತೀನಿ ಅಂತ ರಿಲೀವಿಂಗ್ ಲೆಟರ್ ಕೊಡೋಕೆ ಇಲ್ಲಿಗೆ ಬಂದಿರಬೇಕು ಅವರು. ಆಕ್ಚುಲಿ ಇವತ್ತು ನನಗೆ ತುಂಬಾ ಇಂಪಾರ್ಟೆಂಟ್ ಪ್ರೆಸೆಂಟೇಷನ್ ಇತ್ತು. ನಾನು ತುಂಬಾ ಕಷ್ಟ ಬಿದ್ದು ಚೆನ್ನಾಗಿ ಪ್ರಿಪೇರ್ ಆಗಿದ್ದೆ. ಈ ಪ್ರೆಸೆಂಟೇಷನ್ ನಂತರ ನನಗೆ ಅಪ್ರೈಸಲ್ ಸಿಕ್ಕೇ ಸಿಗುತ್ತೆ ಅಂತ ಗ್ಯಾರಂಟಿ ಇತ್ತು. ಆದರೆ ಇಂಥ ಇಂಪಾರ್ಟೆಂಟ್ ಟೈಮ್ನಲ್ಲೇ ನನಗೆ ಆಕ್ಸಿಡೆಂಟ್ ಆಗೋಯ್ತು. ಈಗ ನಾನೇನು ಮಾಡಬೇಕು ನನಗೆ ಅರ್ಥ ಆಗ್ತಾ ಇಲ್ಲ. ನಾನು ಎಷ್ಟೇ ಎಫರ್ಟ್ ಹಾಕಿದ್ರೂ ನನಗೆ ರಿಸಲ್ಟ್ ಸಿಗ್ತಾ ಇಲ್ಲ. ಎಷ್ಟೋ ಸಾರಿ ನನ್ನಿಂದ ಆಗೋದಿಲ್ಲ, ಈ ಎಫರ್ಟ್ ಎಲ್ಲ ಹಾಕೋದು ವೇಸ್ಟ್, ಇದನ್ನೆಲ್ಲ ಬಿಟ್ಬಿಡಬೇಕು ಅನ್ಸುತ್ತೆ. ರಾಜನ ಮಾತು ಕೇಳಿ ಅವನ ತಾಯಿ ಸುಶೀಲಾದೇವಿ ಇದ್ದಕ್ಕಿದ್ದಂತೆ ಅಳೋದಕ್ಕೆ ಶುರು ಮಾಡ್ತಾಳೆ. ಅವಳು ತನ್ನ ಗಂಡನಿಗೆ, ಇವನು ಹೇಗೆ ಮಾತಾಡ್ತಾ ಇದ್ದಾನೆ ನೋಡಿದ್ರ, ಅಯ್ಯೋ ಮಗ, ಆಸ್ಪತ್ರೆಗೆ ಬಂದು ಸ್ವಲ್ಪ ಹೊತ್ತಾಗಿದೆ, ಈಗಲೇ ಹೀಗೆಲ್ಲ ಮಾತಾಡ್ತಾ ಇದೀಯಾ, ನೀನು ಏನು ಬಿಡಬೇಕಾಗಿಲ್ಲಪ್ಪ, ದೇವರನ್ನ ಪ್ರಾರ್ಥನೆ ಮಾಡೋಕೆ ಶುರು ಮಾಡು, ಎಲ್ಲ ಸರಿ ಹೋಗುತ್ತೆ ಎನ್ನುತ್ತಾಳೆ. ಪ್ರಾರ್ಥನೆಯನ್ನು ಪ್ರಾರಂಭಿಸಿ ಮತ್ತು ಎಲ್ಲವೂ ಚೆನ್ನಾಗಿರುತ್ತದೆ. ಆಗ ರಾಜ ಕೋಪದಿಂದ, ಏನಮ್ಮ ನೀನು ಯಾವಾಗಲೂ ಪ್ರಾರ್ಥನೆ ಪ್ರಾರ್ಥನೆ ಅನ್ಕೊಂಡು ಇಂಥ ಸ್ಥಿತಿಲಿ ನಾನು ಪ್ರಾರ್ಥನೆ ಮಾಡೋಕೆ ಎಲ್ಲಿ ಹೋಗ್ಲಿ? ಇವತ್ತು ಬೆಳಗ್ಗೆ ಮನೆಯಿಂದ ಹೊರಟಾಗ ಸಾಸಿವೆ ಎಣ್ಣೆ ಬಾಟ್ಲ್ ಮರ್ತೋದೆ ಅನ್ನೋದು ನಂಗೆ ಗೊತ್ತು. ಆದರೆ ಈಗ ನಾನು ಬೇಕು ಅಂದ್ರೂ ಶನಿದೇವರ ದೇವಸ್ಥಾನಕ್ಕೆ ಎಣ್ಣೆ ಹಾಕೋಕೆ ಹೋಗೋಕೆ ಆಗೋದಿಲ್ಲ. ಅದು ಗೊತ್ತಿದ್ದು ನೀನು ಪ್ರಾರ್ಥನೆ ಪ್ರಾರ್ಥನೆ ಅಂತಿದೀಯಾ ಎನ್ನುತ್ತಾನೆ. ಆಗ ಸನ್ನಿ ಅವನ ಮಾತು ತಡೆಯುತ್ತಾ, ಅಯ್ಯೋ ದೇವ್ರೆ, ನಿಮಗೆ ಹೋಗೋಕ್ಕಾಗದಿದ್ರೆ ಏನಾಯ್ತು ಸರ್, ನನ್ನ ಕೈಲಿ ಕೊಡಿ, ನಾನು ಹೋಗಿ ನಿಮ್ಮ ಪರವಾಗಿ ಹಾಕ್ ಬರ್ತೇನೆ ಅಂದಾಗ ಸುಶೀಲಾದೇವಿ, ಇಲ್ಲಿ ಎಲ್ಲಿ ಎಣ್ಣೆ ಸಿಗುತ್ತೆ, ಬಾಟ್ಲು ಮನೆಯಲ್ಲಿದೆ ಅಂದಾಗ ಸನ್ನಿ, it's okay, ಅದಕ್ಕೆ ಯಾಕೆ ಚಿಂತೆ ಮಾಡೋದು, ಈ ಸಾರಿ ಅಲ್ಲ ಅಂದ್ರೆ ಮುಂದಿನ ವಾರ ತಗೊಂಡು ಬನ್ನಿ ಎಂದಾಗ ರಾಜ ಗಾಬರಿಯಿಂದ, ಮುಂದಿನ ಸಾರಿನಾ? ತೂ ಬಿಡ್ದು ಅನುಗುರು, ಮುಂದಿನ ಸಾರಿ ಅಂದ್ರೆ ನಾನು ಮುಂದಿನ ಶನಿವಾರದವರೆಗೂ ಇಲ್ಲೇ ಇರ್ತೀನ, ಇದೊಂದು ಪ್ಲಾಸ್ಟರ್ ಹಾಕಿದಾರಷ್ಟೇ, ಇದನ್ನ ನಾನು ಮನೆಯಿಂದ ಬಂದು ತೆಗೆಸ್ಕೊಂಡು ಹೋಗ್ಬೋದು ಎಂದಾಗ ಸನ್ನಿ, ಇಲ್ಲ ರಾಜ ಸರ್, ಸದ್ಯಕ್ಕೆ ನೀವು ಇಲ್ಲೇ ಜಾಂಡ ಹೂಡಬೇಕು, ಅಟ್ಲೀಸ್ಟ್ 10 ದಿನ ನಿಮಗೆ ಡಿಸ್ಚಾರ್ಜ್ ಸಿಗೋದಿಲ್ಲ ಎನ್ನುತ್ತಾನೆ. ಆಗ ರಾಜನ ತಂದೆ ಸರ್ವೇಶ ಉದ್ವೇಗದಿಂದ, ಯಾಕೆ ಇದೇನು ಅಷ್ಟು ದೊಡ್ಡ ಪ್ರಾಬ್ಲಮ್ ಅನಿಸ್ತಾ ಇಲ್ವಲ್ಲ, ಕಾಲಿಗೆ ಪ್ಲಾಸ್ಟರ್ ಹಾಕಿದಾರಷ್ಟೇ, ನಮ್ಮ ರಾಜ ಮನೇಲೇ ಇರಬಹುದಲ್ವಾ, ನಾವು ಅವರನ್ನ ಮನೇಲಿ ಚೆನ್ನಾಗಿ ನೋಡ್ಕೋತೀವಿ ಎನ್ನುತ್ತಾನೆ. ಆಗ ಸನ್ನಿ, ನಂಗೆ ಗೊತ್ತಿಲ್ಲ ಅಂಕಲ್, ಡಾಕ್ಟರ್ ನನ್ಗೇನು ಹೇಳಿದ್ರು ಅದನ್ನ ನಾನು ನಿಮ್ಗೆ ಹೇಳ್ತಾ ಇದ್ದೀನಿ, ಅವರು ರೌಂಡ್ಸ್ಗೆ ಬಂದಾಗ ನೀವೇ ಕೇಳಿ, ಅವರು ಹ್ಞೂ ಅಂದ್ರೆ ಕರ್ಕೊಂಡು ಹೋಗಿ ಎಂದಾಗ ಸರ್ವೇಶ, ಆಯ್ತು, ಅವರು ಯೂಶಲಿ ಎಷ್ಟು ಗಂಟೆಗೆ ಬರ್ತಾರೆ ಎಂದು ಕೇಳುತ್ತಾನೆ. ಆಗ ಸನ್ನಿ, ನಾಳೆ ಬೆಳಗ್ಗೆ 9ಕ್ಕೆ ಬರ್ತಾರೆ, ಎಮರ್ಜೆನ್ಸಿ ಏನಾದರೂ ಇದ್ದರೆ ಅವರು ಕಾಲ್ ಮಾಡಬಹುದು, ಇಲ್ಲ ಅಂದರೆ ಅವರು ಯೂಶಲಿ ಬೆಳಗ್ಗೆ 9 ಗಂಟೆಗೆ ರೌಂಡ್ಸಿಗೆ ಬರ್ತಾರೆ, ಅವರು ನೈಟ್ ರೌಂಡ್ಸ್ಗೆ ಬರೋದಿಲ್ಲ ಎನ್ನುತ್ತಾನೆ. ಅದಕ್ಕೆ ರಾಜ ಗಾಬರಿಯಿಂದ, ಏನು ಸಂಜೆ ಆಗಿದೆಯಾ, ಟೈಮ್ ಎಷ್ಟಾಯ್ತು, ನಾನು ಒಂದು ಸ್ವಲ್ಪ ಹೊತ್ತಿನ ಮುಂಚೆ ಮನೆಯಿಂದ ಆಫೀಸಿಗೆ ಹೊರಟಿದ್ನಲ್ಲ, ದಾರಿಲಿ ಆಕ್ಸಿಡೆಂಟ್ ಆಗಿದೆ, ಇಲ್ಲಿಗೆ ಬಂದಿದ್ದೀನಿ ಅಷ್ಟೇ ಅಲ್ವಾ, ಫುಲ್ ಡೇನೇ ಕಳೆದು ಹೋಯ್ತಾ, ಅಂದರೆ ನನಗೆ ಫುಲ್ ಡೇ ಪ್ರಜ್ಞೆ ಇರಲಿಲ್ವಾ ಎಂದು ಒಂದೇ ಸಮನೆ ಬಡಬಡಿಸುತ್ತಾನೆ. ಅವನ ಮಾತು ಕೇಳಿ ಸನ್ನಿ, ಹಾ ಈಗ ಸಂಜೆ 7 ಗಂಟೆ ಆಗಿದೆ ಸರ್, ಅದಕ್ಕೆ ನಿಮ್ಮ ಬಾಸ್ ಬಂದು ಹೊರಗಡೆ ನಿಂತಿರೋದು, ನೀವೇನ್ ಅನ್ಕೊಂಡ್ರಿ, ನಿಮ್ಮ ಬಾಸು ಆಫೀಸ್ ಬಿಟ್ಟು ನಿಮ್ಮನ್ನು ನೋಡೋಕ್ ಬಂದಿದ್ದಾರೆ ಅನ್ಕೊಂಡ್ರಾ ಎನ್ನುತ್ತಾನೆ. ಬಾಸ್ನ ಹೆಸರು ಕೇಳಿ ರಾಜ ಮತ್ತು ಅವನ ತಂದೆ ಸರ್ವೇಶ ಇಬ್ರು, ಓ ಇಷ್ಟು ಹೊತ್ತಿಂದ ಬಾಸ್ ಹೊರಗಡೆನೇ ಕಾಯ್ತಾ ಇದ್ದಾರಲ್ವಾ ಎನ್ನುತ್ತಾರೆ. ಸರ್ವೇಶ ಎದ್ದು ನಿಂತು, ರಾಜ ನಾನು ಹೊರಗೆ ಹೋಗಿ ಅವರನ್ನ ಒಳಗೆ ಕಳಿಸ್ತೀನಿ, 2 ನಿಮಿಷ ಅವರನ್ನ ಭೇಟಿ ಮಾಡು, ಯಾರಿಗ್ ಗೊತ್ತು ಅವರು ನೀನು ಹೇಳಿದ ನಿಜಾನ ಅಂತ ಟೆಸ್ಟ್ ಮಾಡೋಕೆ ಇಲ್ಲಿಗೆ ಬಂದಿರಬಹುದು ಎನ್ನುತ್ತಾನೆ. ರಾಜ ಮನಸ್ಸಿಲ್ಲದ ಮನಸ್ಸಿನಿಂದ, ಸರಿಯಪ್ಪ ಪ್ಲೀಸ್ ಅವ್ರನ್ನ ಒಳಗೆ ಕಳಿಸಿ ಎನ್ನುತ್ತಾನೆ. ಸನ್ನಿ ಅಲ್ಲೇ ಇದ್ದ ಚೇರ್ನಲ್ಲಿ ಕುಳಿತುಕೊಳ್ಳುತ್ತಾ ತನ್ನ ವಾಚ್ ನೋಡಿ ರಾಜನ ಐವಿ ಕಡೆಗೊಮ್ಮೆ ನೋಡ್ತಾನೆ. ಅದು ಆಲ್ಮೋಸ್ಟ್ ಮುಗಿದಿದೆ. ಅಷ್ಟರಲ್ಲೇ ರಾಜನ ಬಾಸ್ ಒಳಗೆ ಬಂದು ರಾಜನನ್ನ ಕನಿಕರ ಭಾವದಿಂದ ನೋಡ್ತಾ, ಸಾರಿ ರಾಜ, ಟಫ್ ಟೈಮ್, ಆದರೆ ಲಕಿಲಿ ನಿನ್ ಕಾಲಿಗೆ ಮಾತ್ರ ಪೆಟ್ಟಾಗಿದೆ ಅನ್ಸುತ್ತೆ, get well soon, take proper rest, ನಿನಗೆ ಸ್ವಲ್ಪ ದಿನ ರೆಸ್ಟ್ ಬೇಕಾಗಬಹುದು ಎಂದಾಗ Raja, yes sir, I will take some rest ಎನ್ನುತ್ತಾ ಮನಸ್ಸಿನಲ್ಲೇ ಅವನು ನನಗೆ ಪ್ರಾಪರ್ ರೆಸ್ಟ್ ಅಂತ ಇದ್ದಾನೆ ಅಂದ್ರೆ ಮೋಸ್ಟ್ಲಿ ನನ್ನನ್ನು ಕೆಲಸದಿಂದ ತೆಗೆದುಹಾಕೋ ಯೋಚನೆ ಇರಬಹುದು ಅನ್ಸುತ್ತೆ ಎಂದು ಯೋಚಿಸುತ್ತಿರುವಾಗ ಬಾಸ್, ಇನ್ನೊಂದು ವಿಷಯ ರಾಜ, ನಿನಗೇನೇ ಹೆಲ್ಪ್ ಬೇಕಾದರೂ ನನಗೆ ಕಾಲ್ ಮಾಡು, ಎನಿ ಟೈಮ್, don't hesitate. ಕೆಲಸದ ಬಗ್ಗೆ ಯೋಚನೆ ಮಾಡಬೇಡ. ನಿನಗೆ ಅಪ್ರೈಸಲ್ ನಂತರ ಸಿಗಬೇಕಾಗಿರೋ ಪ್ರಾಜೆಕ್ಟ್ನ ನಾನು ಮಿತಾಲಿಗೆ ಹ್ಯಾಂಡ್ ಓವರ್ ಮಾಡಿದ್ದೀನಿ ಎಂದಾಗ ರಾಜ ಗಾಬರಿಯಿಂದ, ಮಿತಾಲಿಗ ಸರ್? ಅವಳಿಗೆ ಯಾಕೆ ಕೊಟ್ರಿ ಸರ್? ನಾನು ಪ್ರೆಸೆಂಟೇಷನ್ ಕೊಡಬೇಕಿತ್ತಲ್ವಾ? ನಾನು ಅದಕ್ಕೆ ಪ್ರಿಪೇರ್ ಆಗಿದ್ದು, ಮಿತಾಲಿ ಅಲ್ಲ ಎಂದಾಗ ಬಾಸ್, ನನಗೆ ಗೊತ್ತು, ಆದರೆ ನೀನೇ ನಿನ್ನ PPT ಮತ್ತು ಪ್ರಾಜೆಕ್ಟ್ ಫೈಲ್ಸ್ ಎಲ್ಲದನ್ನೂ ಮಿತಾಲಿ ಜೊತೆ ಶೇರ್ ಮಾಡಿದ್ದೆ ಅಲ್ವಾ? ಸೊ ಅವಳು ನಿನ್ನ ಜಾಗದಲ್ಲಿ ಪ್ರೆಸೆಂಟೇಷನ್ ಕೊಡ್ತಾಳೆ ಎಂದಾಗ ರಾಜ ಕೋಪ ಮಿಶ್ರಿತ ಆಶ್ಚರ್ಯದಿಂದ, ಇಲ್ಲ ಸರ್, ನಾನು ಯಾಕೆ ಶೇರ್ ಮಾಡಲಿ? ಪ್ರೆಸೆಂಟೇಷನ್ ಕೊಡೋಕೆ ನಾನೇ ಪ್ರಿಪೇರ್ ಆಗಿದ್ದೆ ಅಲ್ವಾ? ಬಾಸ್, ಎಸ್, ಮಿತಾಲಿ ಹೇಳಿದ್ಲು, ನೀನು ಅವಳ ಮುಂದೆ ಮಾಕ್ ಪ್ರೆಸೆಂಟೇಷನ್ ಕೊಟ್ಟಿದ್ಯಂತಲ್ಲ, ಅದಕ್ಕೆ ಇನ್ your absence ಅವಳೇ ಪ್ರೆಸೆಂಟೇಷನ್ ಕೊಟ್ಲು, ತುಂಬ ಚೆನ್ನಾಗಿ ಪ್ರೆಸೆಂಟ್ ಮಾಡಿದ್ಲು. ನಿನಗೆ ಸಿಗಬೇಕಾಗಿರೋ ಅಪ್ರೈಸಲ್ ಅವಳಿಗೆ ಸಿಕ್ತು, ನಿನಗೆ ಸಿಗಬೇಕಾಗಿದ್ದ ಪ್ರಾಜೆಕ್ಟ್ ಕೂಡ ನ್ಯಾಚುರಲಿ ಅವಳಿಗೆ ಹೋಯ್ತು ಎನ್ನುತ್ತಾನೆ. ಈಗ ನೀನು ಅದರ ಬಗ್ಗೆ ಎಲ್ಲ ಯೋಚನೆ ಮಾಡಬೇಡ. ನಾವು you need some good rest. ನಿನ್ನ ರೆಸ್ಪಾನ್ಸಿಬಿಲಿಟಿ ಎಲ್ಲ ಮಿತಾಲಿ ನೋಡ್ಕೊಳ್ತಾಳೆ ಎನ್ನುತ್ತಾನೆ. ರಾಜ ಕೋಪದಿಂದ, ಇದು ಹೇಗೆ ಸಾಧ್ಯ ಸರ್? ಇದು ಮೋಸ ಅಲ್ವಾ? ನಾನು ಮಿತಾಲಿನ ಸುಮ್ಮನೆ ಬಿಡೋದಿಲ್ಲ ಎನ್ನುತ್ತಾನೆ. ರಾಜ ಇನ್ನೇನೋ ಹೇಳಬೇಕು ಅನ್ನೋಕ್ಕೂ ಮೊದಲು ಸನ್ನಿ ಬಂದು IV adjust ಮಾಡ್ತಾ, ರಿಲ್ಯಾಕ್ಸ್ ಆಗಿ ರಾಜ ಸರ್, ಈ ಟೈಮಲ್ಲಿ ಇಷ್ಟು ಟೆನ್ಷನ್ ಮಾಡ್ಕೊಳ್ಳೋದು ಒಳ್ಳೇದಲ್ಲ ಎಂದಾಗ ರಾಜ ಕೋಪದಿಂದ, ಬೆಳಗ್ಗೆಯಿಂದ ಒಂದಾದ ಮೇಲೆ ಒಂದು ಪ್ರಾಬ್ಲಮ್ ಫೇಸ್ ಮಾಡ್ತಾನೆ ಇದ್ದೀನಿ, ಈಗ ನನ್ನ ಕೆಲಸನೂ ಹೋಯ್ತು ಎಂದಾಗ ಬಾಸ್ ರಾಜನಿಗೆ ಧೈರ್ಯ ತುಂಬಲು ಪ್ರಯತ್ನಿಸುತ್ತಾ, ಇಲ್ಲ ರಾಜ, ಕೆಲಸದ ಬಗ್ಗೆ ಯೋಚನೆ ಮಾಡಬೇಡ. ಒಂದ್ಸಾರಿ ನೀನು ಕಂಪ್ಲೀಟ್ ಆಗಿ ರೆಡಿ ಆದರೆ ನಂತರ ನೀನು ಯಾವುದೇ ಕಂಪ್ನಿಗಾದರೂ ಅಪ್ಲೈ ಮಾಡಬಹುದು. Now you have great experience with your company. ನಿನಗೆಲ್ಲೋ ಒಂದು ಕಡೆ ಒಳ್ಳೆ ಕೆಲಸನೇ ಸಿಗುತ್ತೆ. ಸದ್ಯಕ್ಕೆ ಸ್ಟ್ರೆಸ್ ತಗೋಬೇಡ, ರೆಸ್ಟ್ ತಗೋ ಆ್ಯಂಡ್ ಟೇಕ್ ಕೇರ್. ಇಷ್ಟು ಹೇಳಿ ರಾಜನ ಬಾಸ್ ಹೊರಟು ಹೋಗ್ತಾರೆ. ಮತ್ತೆ ಅವನ ತಂದೆ ತಾಯಿ ಒಳಗೆ ಬರ್ತಾರೆ. ಅವರನ್ನು ನೋಡಿ ರಾಜ ತನ್ನ ಕೆಲಸದ ವಿಷಯವನ್ನ ಅವರ ಮುಂದೆ ಹೇಳಿಕೊಳ್ಳಲಾಗದೆ ಸುಮ್ಮನಾಗ್ತಾನೆ. ಪರಿಸ್ಥಿತಿಯ ಗಂಭೀರತೆಯನ್ನ ಅರ್ಥ ಮಾಡಿಕೊಂಡ ಸನ್ನಿ ಸುಶೀಲಾದೇವಿ ಜೊತೆ ಮಾತನಾಡಲು ಶುರು ಮಾಡುತ್ತಾ, ಆಂಟಿ, ನೀವು ನಿಮ್ಮ ಮಗನಿಗೆ ಎವ್ರಿ ಸ್ಯಾಟರ್ಡೆ ಶನಿದೇವರ ದೇವಸ್ಥಾನದಲ್ಲಿ ಎಣ್ಣೆ ಹಾಕೋಕೆ ಹೇಳಿದ್ರಲ್ವಾ, ಯಾಕೆ ಅಂತ ಹೇಳಿದ್ರಾ ಎಂದು ಕೇಳ್ತಾನೆ. ಸುಶೀಲಾದೇವಿ ಆಶ್ಚರ್ಯದಿಂದ, ಓ, ಯಾಕೆ ಅಂತ ನಾನೇ ಎಂದು ಯೋಚನೆ ಮಾಡಿಲ್ಲ, ನನಗೇ ಗೊತ್ತಿಲ್ಲ ಅಂದಮೇಲೆ ನನ್ನ ಮಗನಿಗೆ ಹೇಗೆ ಹೇಳಿ? ಯಾರಾದರೂ ಶನಿದೇವರ ಸಾಡೆ ಸಾತಿ ದಶೆ ಅನುಭವಿಸ್ತಾ ಇದ್ರೆ ಪ್ರತಿ ಶನಿವಾರ ಶನಿದೇವರ ವಿಗ್ರಹಕ್ಕೆ ಸಾಸಿವೆ ಎಣ್ಣೆ ಅರ್ಪಿಸಬೇಕು, ಅಂದ್ರೆ ತೊಂದರೆಗಳು ಕಡಿಮೆ ಆಗ್ತವೆ ಅಂತ ನಾನು ಯಾವಾಗಲೂ ಎಲ್ಲೋ ಕೇಳಿದ್ದೆ, ಅದನ್ನೇ ನಾನು ನನ್ನ ಮಗನಿಗೆ ಹೇಳಿದೆ ಎಂದಾಗ ಸನ್ನಿ ಸ್ವಲ್ಪ ಬೇಸರದಿಂದ, ಅದಕ್ಕೆ ರಾಜ ಸರ್ಗೆ ಅದರ ಇಂಪಾರ್ಟೆನ್ಸ್ ಗೊತ್ತಾಗಿಲ್ಲ, ಆದರೆ ಇದು ನಿಮ್ಮ ತಪ್ಪು ಅಲ್ಲ ಬಿಡಿ ಆಂಟಿ, ಇವತ್ತಿನ ಜನರೇಷನ್ ಅವರಿಗೆ ಎಲ್ಲದಕ್ಕೂ ಲಾಜಿಕ್ ಬೇಕು, ಅವರಿಗೆ ಲಾಜಿಕ್ ಅರ್ಥ ಆಗೋವರೆಗೂ ಏನನ್ನು ಅಕ್ಸೆಪ್ಟ್ ಮಾಡ್ಕೊಳ್ಳೋದಿಲ್ಲ ಅಲ್ವಾ ರಾಜ ಸರ್, ನಾನು ಸರಿಯಾಗಿ ಹೇಳಿದ್ನಾ ಎನ್ನುತ್ತ.
ರಾಜ ಸನ್ನಿಯ ಕಡೆಗೊಮ್ಮೆ ನೋಡಿದಾಗ ಸನ್ನಿ ವಿಷಯವನ್ನು ಡೈವರ್ಟ್ ಮಾಡೋಕೆ ನೋಡ್ತಾನೆ. ಸನ್ನಿ ಮತ್ತೆ ಶನಿದೇವರ ಕಥೆಯನ್ನು ಮುಂದುವರಿಸಬೇಕು ಅನ್ನೋ ಹಿಂಟ್ ಕೊಡ್ತಾನೆ. ಅದನ್ನ ಅರ್ಥ ಮಾಡಿಕೊಂಡ ರಾಜ ತನ್ನ ಬೇಸರ ಹತಾಶೆಗಳನ್ನು ಬದಿಗಿಟ್ಟು ಶನಿದೇವನ ಕಥೆ ಕೇಳಲು ಸಿದ್ಧನಾಗುತ್ತಾ. ಆಗ ರಾಜ ಹೇಳ್ತಾನೆ, ಹಾ, ನೀನು ಹೇಳಿದ್ದು ನಿಜ ಸನ್ನಿ. ಸಾಸಿವೆ ಎಣ್ಣೆ ಯಾಕೆ ಹಾಕ್ಬೇಕು ಅಂತ ಅರ್ಥ ಗೊತ್ತಾಗದೆ ಹೋದ್ರೆ ತುಂಬಾ ಜನ ಅದನ್ನ ಫಾಲೋ ಮಾಡೋದಿಲ್ಲ. ಶನಿದೇವರ ವಿಗ್ರಹಕ್ಕೆ ಜನರು ಸಾಸಿವೆ ಎಣ್ಣೆ ಯಾಕೆ ಅರ್ಪಿಸ್ಬೇಕು ಅಂತ ನಿನಗೆ ಗೊತ್ತಾ ಎಂದಾಗ ಸನ್ನಿ ನಗುತ್ತಾ, ಹಾ, ಶನಿದೇವರ ವಿಗ್ರಹಕ್ಕೆ ಸಾಸಿವೆ ಎಣ್ಣೆ ಯಾಕೆ ಅರ್ಪಿಸ್ತಾರೆ ಅನ್ನೋದ್ರ ಜೊತೆ ನನಗೆ ಇನ್ನೂ ಎಷ್ಟೋ ಮಾಹಿತಿ ಗೊತ್ತಿದೆ. ಈ ನಂಬಿಕೆಯ ಹಿಂದೆ ಒಂದು ತುಂಬಾ ಹಳೆ ಕಥೆ ಇದೆ. ಅದನ್ನು ಕೇಳಿದ್ರೆ ಎಲ್ರಿಗೂ ಕಾರಣ ಏನು ಅಂತ ಗೊತ್ತಾಗುತ್ತೆ ಎಂದಾಗ ಸುಶೀಲಾ ದೇವಿ, ಸರಿ ಹಾಗಾದ್ರೆ ಶನಿದೇವರಿಗೆ ಸಾಸಿವೆ ಎಣ್ಣೆನೇ ಯಾಕೆ ಹಾಕಬೇಕು ಎನ್ನುತ್ತಾಳೆ. ಸನ್ನಿ ಅದಕ್ಕೆ ಉತ್ತರ ನೀಡೋ ಮೊದಲೇ ರಾಜ ಕೂಡ ತನ್ನದೊಂದು ಪ್ರಶ್ನೆ ಕೇಳ್ತಾನೆ. ಆದರೆ ಸನ್ನಿ, ಶನಿದೇವರು ಮತ್ತೆ ಸೂರ್ಯದೇವರ ನಡುವೆ ಜಗಳ ಕಡಿಮೆ ಆಯ್ತಾ? ಅದನ್ನ ಮೊದಲು ಹೇಳು ಎನ್ನುತ್ತಾನೆ. ಆಗ ಸನ್ನಿ, ಓ ಹೌದಲ್ವಾ, ನಾನಿನ್ನೂ ಆ ಪಾರ್ಟ್ ಹೇಳೇ ಇಲ್ಲ, ಸರಿ ಅದನ್ನೇ ಮೊದಲು ಹೇಳ್ತೀನಿ. ಶನಿದೇವರು ಹನುಮಂತನ ಜೊತೆ ಸೂರ್ಯಲೋಕಕ್ಕೆ ವಾಪಸ್ ಹೊರಟಾಗ ತಮ್ಮ ತಂದೆ ಸೂರ್ಯದೇವರು ಫಸ್ಟ್ ಟೈಮ್ ತನ್ನ ಬಗ್ಗೆ ಇಷ್ಟು ಕೇರ್ ತಗೊಳ್ತಾ ಇರೋದನ್ನು ನೋಡಿ, ತಾನು ಹುಟ್ಟಿದ ಮೇಲೆ ಇದೇ ಫಸ್ಟ್ ಟೈಮ್ ನಮ್ಮ ತಂದೆ ನನ್ನ ಬಗ್ಗೆ ಇಷ್ಟು ಪ್ರೀತಿ ತೋರಿಸ್ತಾ ಇದ್ದಾರೆ ಅನ್ಕೊಳ್ತಾನೆ. ಶನಿದೇವ ತನ್ನಷ್ಟಕ್ಕೆ ತಾನೇ, ನನ್ನ ತಂದೆ ನನ್ನನ್ನು ಪ್ರೀತಿಸೋದಿಲ್ಲ, ಹಾಗಾದ್ರೆ ನನ್ನನ್ನು ಹುಡ್ಕೋಕೆ ಅವರು ಹನುಮಂತನನ್ನ ಯಾಕೆ ಕಳಿಸಿದ್ದು? ಇದರರ್ಥ ಎಲ್ಲೋ ಅವರಿಗೆ ನನ್ನ ಬಗ್ಗೆ ಕಾಳಜಿ ಇದೆ ಅಂತ ಅಲ್ವಾ? ಒಂದು ರೀತಿಯಲ್ಲಿ ಒಳ್ಳೇದೇ, ಆದರೆ ನಾನು ಇದನ್ನು ನಂಬಬೇಕಾ ಅನ್ನೋದು ನನಗಿನ್ನೂ ಖಚಿತವಾಗಿ ತಿಳಿತಾ ಇಲ್ಲ. ಬಹುಶಃ ನಾನು ಮತ್ತೆ ಸೂರ್ಯಲೋಕವನ್ನು ತೊರಿಬೇಕು, ಆಗ ಅವರು ಮತ್ತೆ ನನ್ನನ್ನು ಹುಡ್ಕೋಕೆ ಪ್ರಯತ್ನಿಸಿದ್ರೆ ಅವರು ನನ್ನ ಇತರ ಒಡಹುಟ್ಟಿದವರ ಬಗ್ಗೆ ಕಾಳಜಿ ವಹಿಸೋ ಥರಾನೇ ನನ್ನ ಬಗ್ಗೆನೂ ಕಾಳಜಿ ವಹಿಸ್ತಾರೆ ಅಂತ ನಾನು ಅರ್ಥ ಮಾಡಿಕೊಳ್ಬಹುದು ಅಂತ ಯೋಚಿಸ್ತಾನೆ. ಹೀಗೆ ಯೋಚಿಸಿದ ಶನಿದೇವ ಮತ್ತೆ ಸೂರ್ಯಲೋಕದಿಂದ ಹೊರಟು ಹೋಗ್ತಾನೆ. ಅವನು ಹೋದ ತಕ್ಷಣ ಸೂರ್ಯದೇವನಿಗೆ ಮತ್ತೆ ಚಿಂತೆ ಪ್ರಾರಂಭವಾಗುತ್ತೆ. ಸೂರ್ಯದೇವ ಈ ಬಾರಿ ಮತ್ತೆ ಶನಿದೇವನನ್ನ ಮರಳಿ ಕರೆತರಲು ಪ್ರಯತ್ನಿಸುತ್ತಾನ, ಅಥವಾ ಅವನ ಹೃದಯದಲ್ಲಿ ಬೆಳೆಯುತ್ತಿರುವ ವಾತ್ಸಲ್ಯವು ಕೇವಲ ಶನಿದೇವನ ಭ್ರಮೆಯ? ಕಂಡುಹಿಡಿಯಲು ಕರ್ಮಫಲದಾತ ಶನಿದೇವ ಸರಣಿಯ ಮುಂದಿನ ಸಂಚಿಕೆಗಾಗಿ ಟ್ಯೂನ್ ಮಾಡಿ.